Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತು ಶುಕ್ರವಾರ ಆದ ಕಾರಣ ತುಂಬ ಕೆಲಸ ಇರುತ್ತೆ ಮನೇಲಿ. ಪ್ರತಿಯೊಬ್ಬರ ಮನೇಲೂ ಶುಕ್ರವಾರ ತುಂಬ ಕೆಲಸನೇ ಇರುತ್ತೆ ಎಲ್ಲಾದರೂ. ಸೊ ಹಂಗೆ ನಮ್ಮ ಮನೇಲೂ ಅಷ್ಟೇ, ಮಗು ಇದೆ ಅಲ್ವಾ, ಸೊ ಅವನ್ನೆಲ್ಲ ಕಿತ್ತಾಕ್ತಾನೆ ಆಯಿತಾ, ತುಂಬ ಗಲೀಜು ಮಾಡ್ತಾನೆ ನೆಲ ಎಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ನೆಲ ಎಲ್ಲ ಒರೆಸಿ ದೇವ್ರ ದೀಪ ಇಟ್ಟು, ಇನ್ನೂ ಏನೋ ಅತ್ತೆ ಹೇಳಿದರು ದಸರಾ ಟೈಮಲ್ಲಿ 9 ದೇವಸ್ಥಾನಕ್ಕೆ ಹೋದ್ರು ಒಳ್ಳೇದು ಅಂತೇಳಿ. ಸೊ ಅದಕ್ಕೋಸ್ಕರ ನೋಡಿ ನಾನು ರೆಡಿ ಆಗ್ತಾಯಿದ್ದೆ ಆಯಿತಾ. ಈ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಂತೇನಿಲ್ಲ ಆಯಿತಾ. ಯಾವಾಗಲೂ ನಮಗೆ ಮನಸ್ಸಿಗೆ ಬೇಜಾರಾದಾಗ ನೆಮ್ಮದಿ ಬೇಕಂದರೆ ನಾವು ಯಾವಾಗ ಬೇಕಾದರೂ ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ಅದಕ್ಕಿಂತ ಬೆಸ್ಟ್ ಸೊಲ್ಯೂಷನ್ ಬೇರೆ ಯಾವುದೂ ಇಲ್ಲ ಅಂತ ನನ್ನ ಪ್ರಕಾರ ಅಂದ್ಕೊಳ್ತೀನಿ. ನೋಡಿ, ಏನಾದರೂ ಬೇಜಾರಾದಾಗ ನಾವು ಇನ್ನೊಬ್ರ ಹತ್ರ ಶೇರ್ ಮಾಡೋ ಬದಲು ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ದೇವ್ರ ಹತ್ರ ಶೇರ್ ಮಾಡಿದರೆ ಮನಸ್ಸಿಗೆ ನೆಮ್ಮದಿನೂ ಇರುತ್ತೆ, ಸ್ವಲ್ಪ ಶಾಂತಿಯಿಂದನೂ ಇರ್ಬೋದು. ನಾವು ಇನ್ನೊಬ್ರ ಹತ್ರ ಹೇಳ್ಕೊಂಡ್ರೆ ಅವ್ರು ಇನ್ನೊಬ್ರ ಹತ್ರ ಇನ್ನೊಬ್ರ ಹತ್ರ ಹೋಗಿ ಹೋಗಿ ಮಂಗನ ಬಾಲಾಗಿರುತ್ತೆ ವಿಷಯ. ಸೊ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋದು ಒಳ್ಳೆಯದು ನನ್ನ ಪ್ರಕಾರ. ಸೊ ನೋಡಿ, ನನ್ನ ಮಗಂಗೆ ರೆಡಿ ಮಾಡಬೇಕಂತಿದ್ದೆ ಆಯಿತಾ, ಅವ್ನು ಬರಲಿಲ್ಲ. ಸೊ ಅದಕ್ಕೋಸ್ಕರ ನಿಧಾನವಾಗಿ ನಾನೇ ರೆಡಿ ಆಗ್ತಾಯಿದ್ದೆ. ಸೊ ರೆಡಿ ಆದವಳೆ ಸೀದಾ ಹೊರಟ್ವಿ, ಯಾಕಂದರೆ ಅತ್ತೆ ಬಂದಿದ್ದರು ಹೋಗೋಣ ಅಂತೇಳಿ. ಸೊ ಹೋದ ತಕ್ಷಣ ಪುಣ್ಯ ರೋಡಿಗೆ ಹೋದ ತಕ್ಷಣ ನಮಗೆ ರಿಕ್ಷಾ ಸಿಗ್ತಾಯಿತ್ತಾ. ಅಲ್ಲಿಂದ ಸೀದಾ ಹೊರಟವ್ರೆ ನಾವು ಲಾಲ್ಬಾಗಿಗೆ ಹೋಗಬೇಕಿತ್ತು, ಯಾಕಂದರೆ ನಮಗೆ ಬಸ್ ಅಲ್ಲೇ ಸಿಗೋದು. ಸೊ ಲಾಲ್ಬಾಗ್ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ಸ್ವಲ್ಪ ಹೊತ್ತಲ್ಲೇ ನಮಗೆ ಬಸ್ ಬಂತು. ಬಸ್ ಮಾತ್ರ ತುಂಬ ರಶ್ ಇತ್ತು. ಮಗು ಇಟ್ಕೊಂಡ ಕಾರಣ ನನಗೆ ಅಂತೂ ಸೀಟ್ ಸಿಕ್ತು. ಸೀದಾ ದೇವಸ್ಥಾನಕ್ಕೆ ಹೋದ್ವಿ ಆಯಿತಾ. ತುಂಬ ಅಂದರೆ ತುಂಬ ಬಿಸಿಲು, ಕಾಲೆಲ್ಲ ಸುಡೋದು, ಜನನೂ ಅಷ್ಟೇ ಇದ್ದರು. ಆದರೂ ದೇವಸ್ಥಾನಕ್ಕೆ ಹೋಗಿರೋ ಖುಷಿ ನೆಮ್ಮದಿ ಒಂಥರ ಬೇರೆ ಅಲ್ವಾ, ಎಷ್ಟೇ ಜನ ಇರಲಿ ಏನೇ ಆಗಿರಲಿ. ಸೊ ದೇವಸ್ಥಾನಕ್ಕೆ ಹೋದ ತಕ್ಷಣವೇ ಫುಲ್ ಮಣ್ಣಾಯ್ತಾ ಅಲ್ಲಿ ನೆಲ ಎಲ್ಲ. ಸೊ ತುಂಬ ಖುಷಿ ಆಯಿತು, ಕಾಲು ಸುಟ್ಟಿರೋದಕ್ಕೂ ನೆಲ ತಂಪಿರೋದಕ್ಕೂ. ಸೊ ಅಲ್ಲೆಲ್ಲ ಅಶ್ವತ್ಥ ಕಟ್ಟೆ ಅಲ್ಲಿ ಇಲ್ಲಿ ಎಲ್ಲ ನೋಡಿಕೊಂಡು ಸೀದಾ ಇನ್ನೇನು ಪ್ರಸಾದದ ಹತ್ರ ಹೋದ್ವಿ ಆಯಿತಾ. ಅಂದರೆ ಅನ್ನ ಪ್ರಸಾದ ಆಗ್ತಾಯಿತ್ತು ಆಲ್ರೆಡಿ. ಸೊ ಊಟಕ್ಕೆಲ್ಲ ಕುತ್ಕೊಂಡ್ವಿ. ನನ್ನ ಮಗಂಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ಊಟ ತುಂಬ ಚೆನ್ನಾಗಿತ್ತು. ಅವನು ತುಂಬ ಖುಷಿಯಲ್ಲಿ ಊಟ ಮಾಡ್ದ, ಇಲ್ಲಾಂದ್ರೆ ಮನೇಲಿ ಫೋರ್ಸೆಬಲ್ ಊಟ ಕೊಡಬೇಕಿತ್ತು. ಅಲ್ಲಿಂದ ಸೀದಾ ಬಂದವರೆ ಬೀಚ್ ಇತ್ತಾಯ್ತಾ ದೇವಸ್ಥಾನದ ಅಪೋಸಿಟ್ಟೇ ಆ ದ್ವಾರದ ಹತ್ರ. ಸೊ ಅದನ್ನೆಲ್ಲ ನೋಡಿಕೊಂಡು ಸೀದಾ ನಮ್ಮ ಮನೆಗೆ ಬಂದು ರೀಚ್ ಆದ್ವಿ.